Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದ್ವೇಷ ಭಾಷಣ ವಿಧೇಯಕಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ರಾಜಕೀಯ ಜಟಾಪಟಿ ನಡೀತು. ಈಗ ಈ ದ್ವೇಷ ಭಾಷಣ ವಿಧೇಯಕ ಗವರ್ನರ್ ಅಂಗಳ ತಲುಪಿದೆ. ಇನ್ನು ಈ ನಡುವೆ ರಾಜ್ಯಪಾಲರಿಗೆ ಯತ್ನಾಳ್ ಅವರು ಪತ್ರ ಬರೆದಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜ್ಯಪಾಲರಿಗೆ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಹೇಟ್ ಸ್ಪೀಚ್ ಕಾಯ್ದೆಗೆ ಅನುಮತಿ ನೀಡದಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಮಸೂದೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಿಯಂತ್ರಣ ಮಾಡುತ್ತೆ. ಯಾರಾದರೂ ಮಾತನಾಡಬೇಕಾದ್ರೆ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಇದು ನಿಯಂತ್ರಣ ಮಾಡುತ್ತೆ. ರಾಜಕೀಯ ವಿರೋಧಿಗಳನ್ನ ಗುರಿಯಾಗಿಸೋದಕ್ಕೆ ಅಸ್ತ್ರವಾಗಿದೆ ಇದು. ಅರಿವಿಲ್ಲದೆ ನಡೆಯುವ ಕ್ರಿಯೆಗಳಿಗೆ ಶಿಕ್ಷೆ ಕೊಡಬಹುದು, ಆದರೆ ಇದರಿಂದ ಒಳಿತಾಗೋದಕ್ಕಿಂತ ಹೆಚ್ಚು ಕೆಟ್ಟದ್ದೇ ಆಗುತ್ತೆ. ರಾಜ್ಯಪಾಲರಿಗೆ ಶಾಸಕ ಯತ್ನಾಳ್ ಅವರು ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ರಾಜ್ಯಪಾಲರು ಈ ಹಿಂದೆಯೂ ಕೂಡ ಹಲವಾರು ವಿಧೇಯಕಗಳನ್ನು ತಡೆ ಹಿಡಿದಿದ್ರು. ರಾಜ್ಯಪಾಲರು ಸಹಿ ಮಾಡದೆ, ಅಂಕಿತ ಹಾಕದೆ ಹಲವಾರು ಕಾಯ್ದೆಗಳಿಗೆ ತಡೆ ಒಡ್ಡಿದ್ರು. ಹೀಗಾಗಿ ಇದಕ್ಕೂ ಕೂಡ ಅದೇ ರೀತಿ ಆಗತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರಾಜ್ಯಪಾಲರಾಗ್ಲಿ ಅವರು ಆ ವಿಧೇಯಕಗಳನ್ನು ಸಿಗ್ನೇಚರ್ ಮಾಡುವಂಥದ್ದು ಅಥವಾ ಅಂಕಿತ ಹಾಕುವಂಥದ್ದು ಅದನ್ನು ನಾವು ನಿಯಂತ್ರಣ ಮಾಡೋದಕ್ಕಾಗಲ್ಲ, ಅದಕ್ಕೆ ನಾವು ನಿರ್ದೇಶನ ಕೊಡೋದಕ್ಕಾಗಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದ್ದಾಗಿದೆ. ಹೀಗಾಗಿ ರಾಜ್ಯಪಾಲರ ಒಂದು ವಿವೇಚನೆಗೆ ಬಿಟ್ಟಿರುತ್ತೆ. ರಾಜ್ಯಪಾಲರು ಈ ವಿಧೇಯಕವನ್ನು ಓದಿ ಮರುಪರಿಶೀಲನೆ ಮಾಡೋದಕ್ಕೆ ಅಥವಾ ಪುನರ್ ವಿಚಾರ ಮಾಡೋದಕ್ಕೆ ಅಂತಲೂ ಕೂಡ ಅವರು ಕಳಿಸಬಹುದಾಗತ್ತೆ. ಈ ನಡುವೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪತ್ರ ಬರೆದಿದ್ದಾರೆ. ಹೀಗಾಗಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಈ ವಿಧೇಯಕವನ್ನ ಏನು ಮಾಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಈ ಹಿಂದೆ ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರ ನಡುವೆ ತೀವ್ರ ಜಟಾಪಟಿ ನಡೀತು. ಸರಿಸುಮಾರು ಹತ್ತರಷ್ಟು ವಿಧೇಯಕಗಳನ್ನ ಪಾಸೇ ಮಾಡಿರಲಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರದ ಅನೇಕ ಸಚಿವರು, ಶಾಸಕರು ತೀವ್ರವಾಗಿ ವಾಗ್ದಾಳಿ ನಡೆಸ್ತಾ ಇದ್ರು ರಾಜ್ಯಪಾಲರ ವಿರುದ್ಧ. ನಿರಂತರವಾಗಿ ಆ ಒಂದು ಸಮರ ನಡೀತು. ಅದಾದ ನಂತರ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರ ಜಟಾಪಟಿಗಳು ಕೂಡ ನಡೀತಾ ಇದ್ದಾವೆ. ಈ ವಿಧೇಯಕಕ್ಕೂ ಸಂಬಂಧಪಟ್ಟಂತೆ ತೀವ್ರವಾಗಿ ವಿಪಕ್ಷಗಳು ಆಕ್ರೋಶ ಹೊರಹಾಕಿದ್ವು. ಹೀಗಾಗಿ ಈ ವಿಧೇಯಕಕ್ಕೆ ಅಂಕಿತ ಹಾಕ್ತಾರಾ ರಾಜ್ಯಪಾಲರು ಅಥವಾ ಯತ್ನಾಳ್ ಅವರು ಪತ್ರ ಬರೆದಂತೆ ಅವರೇನೀಗ ಮನವಿ ಮಾಡಿಕೊಂಡಿದ್ದಾರೆ ಅಂತಹ ಒಂದು ಮನವಿಗಳಿಗೆ ಪುರಸ್ಕರಿಸಿ ಈ ವಿಧೇಯಕಕ್ಕೆ ಎಳ್ಳು ನೀರು ಬಿಡ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.